ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed 1st ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Educational Technology ಶೈಕ್ಷಣಿಕ ತಂತ್ರಜ್ಞಾನ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ಈಗಾಗಲೇ ನಾನು ಎಜುಕೇಷನಲ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ 3 ವಿಡಿಯೋಗಳನ್ನು ಅಪ್ಲೋಡ್ ಮಾಡೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನಿಮಗೆ B.Ed 1st ಸೆಮಿಸ್ಟರ್ಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳ ಕ್ವಶನ್ ಆನ್ಸರ್ಗಳು ಸಿಗ್ತಾವೆ. ಆ ಒಂದು ವಿಡಿಯೋಗಳನ್ನ ಕೂಡ ನೋಡಿ. ನೋಡಿಲ್ಲ ಅಂದರೆ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲ ಪ್ರಶ್ನೆ, ಈ ಕೆಳಗಿನ ಪರಿಕಲ್ಪನೆಗಳನ್ನು ವಿವರಿಸಿ. Explain the following concepts. ಮೊದಲನೇದಾಗಿ ಬ್ಲೆಂಡೆಡ್ ಲರ್ನಿಂಗ್, ಮಿಶ್ರಿತ ಕಲಿಕೆ. ಇದನ್ನು ಆಲ್ರೆಡಿ ನಾನು ಹೇಳಿದ್ದೀನಿ ರೀ ಲಾಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಬಿ ಕಂಪ್ಯೂಟರ್ ಮ್ಯಾನೇಜ್ಡ್ ಇನ್ಸ್ಟ್ರಕ್ಷನ್, ಗಣಕಯಂತ್ರ ನಿರ್ವಹಣಾ ಅನುಪದೇಶ, ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ಈಗ ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನ. ಕಂಪ್ಯೂಟರ್ ಸಂಶೋಧನೆಯ ನಂತರ ಮಾನವನ ಜೀವನ ಶೈಲಿಯಲ್ಲಿ ಅಗಾಧವಾದ ಬದಲಾವಣೆಯಾಗಿದೆ. ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿಯೂ ಕೂಡ ವಿದ್ಯಾರ್ಥಿ ಹಾಗೂ ಶಿಕ್ಷಕರಿಬ್ಬರ ಮೇಲೆಯೂ ಕೂಡ ಮಹತ್ತರವಾದ ಪ್ರಭಾವ ಬೀರಿರುವುದನ್ನು ನಾವಿಂದು ಕಾಣಬಹುದಾಗಿದೆ. ಶಿಕ್ಷಣದಲ್ಲಿ ಕಂಪ್ಯೂಟರ್ ಬಳಕೆಯನ್ನು ಸಾಮಾನ್ಯವಾಗಿ ಈ ಹೆಸರುಗಳಿಂದ ಗುರುತಿಸಲಾಗುವುದು. ನೋಡ್ರಿ, ಈಗ ಕಂಪ್ಯೂಟರ್ ಸಂಶೋಧನೆ ಆದಮೇಲೆ ಸಾಕಷ್ಟು ಬದಲಾವಣೆಗಳಾಗ್ಯಾವ ಶಿಕ್ಷಣ ಪ್ರಕ್ರಿಯೆಯಲ್ಲಿ. ಅವನ್ನು ನಾವು ಯಾವೆಲ್ಲ ಹೆಸರುಗಳಿಂದ ಕರಿತೀವಿ? ಮೊದಲನೇದಾಗಿ ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನ ಅಥವಾ ಕಂಪ್ಯೂಟರ್ ಸಹಾಯಾಧಾರಿತ ಬೋಧನೆ ಅಂತ ಕರಿತೀವಿ, CAI ಅಂತಾರೆ. Next one, second one computer ನಿರ್ವಹಿತ ಬೋಧನೆ, CMI. Third one computer ನಿರ್ವಹಿತ ಸಂವಹನ. ನಮಗೆ ಕೇಳಿರೋ ಕ್ವಶನ್ ಯಾವ್ದ್ರಿ? ಸೆಕೆಂಡ್ ಒನ್ ಕೇಳ್ಯಾರಿ, ಕಂಪ್ಯೂಟರ್ ನಿರ್ವಹಿತ ಬೋಧನೆ ಅಂತ ಕೇಳ್ಯಾರ. CMI question ಒಳಗೆ ಐತಿ. ನೆಕ್ಸ್ಟ್ ಇಯರ್ ಕ್ವಶನ್ ಒಳಗೆ ಇದನ್ನು ಕೇಳ್ಬೋದು, ಇದನ್ನು ಕೇಳ್ಬೋದು. ಮೂರು ಇಂಪಾರ್ಟೆಂಟ್ ರೀ. ಅದಕ್ಕೋಸ್ಕರ ಮೂರು ಬಗ್ಗೆನೂ ಮಾಹಿತಿ ನಾನೀಗ ಹೇಳ್ತೀನಿ. ಫಸ್ಟ್ ಒನ್ ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನ ಅಥವಾ ಬೋಧನೆ. ಅರ್ಥ ಮತ್ತು ಪರಿಕಲ್ಪನೆ. ಕ್ರಮಾನುಗತ ಬೋಧನಾ ಶೈಲಿಗಳಲ್ಲಿ ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನವು ಒಂದಾಗಿದೆ. ಇದೊಂದು ವೈಯಕ್ತಿಕ ಬೋಧನಾ ವ್ಯೂಹ, ಸ್ವಯಂ ಕಲಿಕೆಗೆ ಹೆಚ್ಚಿನ ಆದ್ಯತೆ ನೀಡುವುದು. ಇದೇನು ಮಾಡ್ತಾರೆ? ಸ್ವಯಂ ಕಲಿಕೆಗೆ ಹೆಚ್ಚಿನ ಆದ್ಯತೆಯನ್ನು, ಅವಕಾಶವನ್ನು ನೀಡ್ತೈತಿ. ಆ ಮೂಲಕ ಪರಿಣಾಮಕಾರಿಯಾದ ಬೋಧನೆಗೆ ಸಹಕಾರಿಯಾಗಿದೆ. ಕಂಪ್ಯೂಟರ್ ಸಹಾಯ ಆಧಾರಿತ ನಿರ್ದೇಶನ ಏನು ಮಾಡ್ತೀರಿ? ಇದು ಸ್ವಯಂ ಕಲಿಕೆಗೂ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಆ ಮೂಲಕ ಪರಿಣಾಮಕಾರಿಯಾದ ಬೋಧನೆ ಆಗಕ್ಕೆ ಸಹಾಯವನ್ನು ಮಾಡ್ತೈತಿ. 1959ರಲ್ಲಿ ಅಮೇರಿಕಾದಲ್ಲಿ PLATO ಎಂಬ ಯೋಜನೆಯಲ್ಲಿ ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನವನ್ನು ಅಳವಡಿಸಿಕೊಂಡರು. 1966ರಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದರು. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ವಿಶ್ವವಿದ್ಯಾಲಯದ ಮಟ್ಟದಲ್ಲಿಯೂ ಕೂಡ ಇದರ ಬಳಕೆಯ ಕಂಡುಬರುತ್ತದೆ. ಈ ಕಂಪ್ಯೂಟರ್ನ ಬಳಕೆ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ವಿಶ್ವವಿದ್ಯಾಲಯ ಮಟ್ಟದವರೆಗೂ ಕೂಡ ಬಳಸೋದನ್ನು ನಾವಿವತ್ತು ಕಾಣ್ತೀವಿ. ಶಿಕ್ಷಣ ವ್ಯವಸ್ಥೆಯಲ್ಲಿ ಕಂಪ್ಯೂಟರ್ ಬಹಳಷ್ಟು ಪ್ರಮುಖವಾದ ಪಾತ್ರವನ್ನು ಇವತ್ತಿನ ದಿನಮಾನಗಳಲ್ಲಿ ವಹಿಸ್ತಾ ಇದೆ. ವಾಕ್ಯಗಳನ್ನು ನೋಡೋಣ್ರಿ ಈಗ. ಮೊದಲನೇದಾಗಿ ರಾಘವ ಕುಮಾರಿ AS ರವರ ಪ್ರಕಾರ ಗಣಕದ ಸಹಾಯದಿಂದ ಬೋಧಿಸುವ ಪರಿ ಮತ್ತು ಗಣಕದೊಡನೆ ವಿದ್ಯಾರ್ಥಿಗಳು ಕುಳಿತು ನಡೆಸುವ ಸಂಭಾಷಣೆಯನ್ನು CAI ಎನ್ನುವರು. ಅಂದರೆ ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನ ಎನ್ನುವರು. ಸೆಕೆಂಡ್ ಒನ್, SK ಮಂಗಳರವರ ಪ್ರಕಾರ ಕಲಿಕಾರ್ಥಿ ಮತ್ತು ಕಂಪ್ಯೂಟರ್ ಸಾಧನಗಳ ನಡುವೆ ಇರುವಂತಹ ಉದ್ದೇಶಾಧಾರಿತವಾದ ಅಂತರ್ಕ್ರಿಯೆಯನ್ನು ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನ ಎನ್ನುವರು. ನೋಡ್ರಿ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಗುರಿ ಉದ್ದೇಶ ಬಹಳಷ್ಟು ಇಂಪಾರ್ಟೆಂಟ್. ಉದ್ದೇಶ ಆಧಾರಿತವಾಗಿ ನಾವು ಏನೋ ಒಂದು ಕೆಲಸ ಮಾಡಿದ್ರೆ ಅದು ಯಶಸ್ವಿ ಆಗುತ್ತೆ. ಅದೇ ರೀತಿಯಾಗಿ ಕಲಿಕಾರ್ಥಿ ಮತ್ತು ಕಂಪ್ಯೂಟರ್ ಸಾಧನಗಳ ನಡುವೆ ಇರುವಂತಹ ಉದ್ದೇಶ ಆಧಾರಿತವಾದಂಥ ಅಂತರ್ಕ್ರಿಯೆಯನ್ನು ಕಂಪ್ಯೂಟರ್ ಸಹಾಯ ಆಧಾರಿತ ನಿರ್ದೇಶನ ಎನ್ನುವರು. ಹಾಗಾದರೆ ಈ ಕಂಪ್ಯೂಟರ್ ಸಹಾಯ ಆಧಾರಿತ ನಿರ್ದೇಶನದ ವಿಧಗಳು, ಟೈಪ್ಸ್, ವಿಧಗಳು ಯಾವ್ಯಾವು? Types of CAI. ಒಂದನೇದ್ದು ಕಸರತ್ತು ಮತ್ತು ಅಭ್ಯಾಸ, ಎರಡನೇದ್ದು ಉಪಬೋಧನೆ, ಮೂರನೇದ್ದು ಕ್ರೀಡೆಗಳು, ನಾಲ್ಕನೇದ್ದು ನಿಯಂತ್ರಿತ ಕಲಿಕೆ, ಐದನೇದ್ದು ಸ್ಥಿತ್ಯನುಕರಣೆ. Next merits of CAI, computer ಸಹಾಯಾಧಾರಿತ ನಿರ್ದೇಶನದ ಉಪಯೋಗಗಳು ಅಥವಾ ಮಹತ್ವ ಏನು, ಯಾಕಂದ್ರೆ ನಮಗೆ ಬೇಕು, ಅವಶ್ಯಕತೆ ಏನೈತಿ? ಮೊದಲನೇದಾಗಿ ವೈಯಕ್ತಿಕ ಬೋಧನೆ ಪರಿಗಣಿಸಿ ಬೋಧಿಸಲು ಸಹಕಾರಿ. ನಾವು ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿಯೂ ಕೂಡ ವೈಯಕ್ತಿಕ ಭಿನ್ನತೆ ಇರ್ತೈತಿ. ಹಾಗೆ ವೈಯಕ್ತಿಕ ಬೋಧನೆಯನ್ನು ಪರಿಗಣಿಸಿ ಬೋಧನೆ ಮಾಡೋಕೆ ಇದು ಸಹಾಯ ಮಾಡುತ್ತಾ. ಪರಿಣಾಮಕಾರಿ ಬೋಧನೆಗೆ ಸಹಕಾರಿ. ನಾವು ಕಂಪ್ಯೂಟರ್ ಸಹಾಯ ಆಧಾರಿತವಾಗಿ ಬೋಧನೆ ಮಾಡಿದರೆ ನಮ್ಮ ಬೋಧನೆಯು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಪುನರಾವರ್ತನೆಗೆ ಉಪಯುಕ್ತವಾದ ಸಾಧನವಾಗಿದೆ. ನಾವು ಬೋಧಿಸಿದ ವಿಷಯವನ್ನು ಪದೇ ಪದೇ ಪುನರಾವರ್ತನೆ ಮಾಡೋಕೆ ಇದು ಸಹಾಯ ಮಾಡುತ್ತಾ. ವಿದ್ಯಾರ್ಥಿಗಳು ಕಸರತ್ತು ಮತ್ತು ಅಭ್ಯಾಸ ನಡೆಸಲು ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳಿಗೆ ಪುನರ್ಬಲನವನ್ನು ನೀಡಲು ಸಹಕಾರಿ. ಪುನರ್ಬಲನ, ಪುಷ್ಟೀಕರಣ ನೀಡಕ ಈ ಒಂದು ಗಣಕಯಂತ್ರ ಆಧಾರಿತ ಕಲಿಕೆಯು ಸಹಾಯ ಮಾಡುತ್ತಾ. ಬೋಧಿಸಲ್ಪಡುವ ವಿಷಯಗಳು ನೈಜತೆಯಿಂದ ಕೂಡಿರುವವು. ನಾವೇನು ಬೋಧಿಸ್ತೀವಲ್ಲ ಆ ವಿಷಯಗಳು ನೈಜತೆಯಿಂದ ಕೂಡಿರ್ತಾವು. ವಿದ್ಯಾರ್ಥಿ ಕಲಿಕೆಯನ್ನು ವಸ್ತುನಿಷ್ಠವಾಗಿ ಮೌಲ್ಯಮಾಪನ ಮಾಡಬಹುದು. ಈ ಒಂದು ಕಂಪ್ಯೂಟರ್ ಸಹಾಯಾಧಾರಿತ ನಿರ್ದೇಶನದಲ್ಲಿ ನಾವು ವಿದ್ಯಾರ್ಥಿಗಳ ಕಲಿಕೆಯನ್ನು ವಸ್ತುನಿಷ್ಠವಾಗಿ ಮೌಲ್ಯಮಾಪನವನ್ನು ಮಾಡಬಹುದು. ವಸ್ತುನಿಷ್ಠತೆ ಅಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳಿರಂಗಿಲ್ಲ. ಯಾರೇ ಮೌಲ್ಯಮಾಪಕರು ಎಷ್ಟು ಸಾರಿ ಮೌಲ್ಯಮಾಪನ ಮಾಡಿದರೂ ಕೂಡ ಒಂದೇ ಉತ್ತರ ಬಂದರೆ ಅದು ವಸ್ತುನಿಷ್ಠತೆ ಅಂತ ಕರಿತೈತಿ. ವ್ಯಕ್ತಿನಿಷ್ಠತೆ ಅಂದರೆ ಏನ್ರಿ? ಒಬ್ಬರು ಶಿಕ್ಷಕರು ಮೌಲ್ಯಮಾಪನ ಮಾಡಿದಾಗ ಒಂದು ರೀತಿ ಅಂಕಗಳು ಬಂದರೆ ಮತ್ತೊಬ್ಬ ಶಿಕ್ಷಕರು ಮೌಲ್ಯಮಾಪನ ಮಾಡಿದಾಗ ಮತ್ತೊಂದು ರೀತಿ ಅಂಕಗಳು ಬಂದರೆ ಅದು ವ್ಯಕ್ತಿನಿಷ್ಠ ಆಗುತ್ತೆ. ಇದು ವ್ಯಕ್ತಿನಿಷ್ಠ ಅಲ್ಲ, ವಸ್ತುನಿಷ್ಠತೆಯನ್ನು ಒಳಗೊಂಡಿರ್ತೈತಿ. ವಸ್ತುನಿಷ್ಠತೆ ಅಂದರೆ ವೈಜ್ಞಾನಿಕವಾಗಿರುತ್ತೆ, ಹೆಚ್ಚು ನಿಖರವಾಗಿರ್ತೈತಿ. ನೆಕ್ಸ್ಟ್ ಒನ್ನು, ಶಿಕ್ಷಕರ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುವುದು. ಶಿಕ್ಷಕರು ಏನಾದರೂ ಇರಲಿಲ್ಲ ಅಂದ್ರೆ ಅವರ ಅನುಪಸ್ಥಿತಿಯಲ್ಲಿ ಕೂಡ ಇವು ಸಹ ಕಾರ್ಯವನ್ನು ನಿರ್ವಹಿಸ್ತಾವು. ಇವುಗಳನ್ನು ಬಳಸುವುದರಿಂದ ಶಿಕ್ಷಕ ವಿದ್ಯಾರ್ಥಿಗಳ ಬಾಂಧವ್ಯ ಬೆಳೆಯುವುದು. ಈ ಒಂದು ಸಾಧನಗಳನ್ನು ಬಳಸಿ ನಾವು ಬೋಧನೆಯನ್ನು ಮಾಡಿದರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಉತ್ತಮವಾದ ಬಾಂಧವ್ಯ ಬೆಳೆಯುತ್ತದೆ.
ಸೆಕೆಂಡ್ ಒನ್, ಕಂಪ್ಯೂಟರ್ ನಿರ್ವಹಿತ ನಿರ್ದೇಶನ CMI, computer managed instruction. ಶಾಲಾ ಸನ್ನಿವೇಶದಲ್ಲಿ ಕಂಪ್ಯೂಟರ್ಗಳನ್ನು ಬೋಧನೆಗಾಗಿ, ನಿರ್ದೇಶನಕ್ಕೆ ಹಾಗೂ ಸಂವಹನ ನಡೆಸಲು ಬಳಸಲಾಗುತ್ತಿದೆ. ಇವತ್ತಿನ ದಿನಮಾನಗಳಲ್ಲಿ ಇದನ್ನು ಕಂಪ್ಯೂಟರ್ ಯುಗ ಅಂತ ಕರಿತೀವಿ. ಈ ಒಂದು 21ನೇ ಶತಮಾನದೊಳಗೆ ನಾವೇನು ಮಾಡ್ತೀವಿ? ಶಾಲಾ ಸನ್ನಿವೇಶದೊಳಗೆ ಕಂಪ್ಯೂಟರ್ನ ಬೋಧನೆಗೋಸ್ಕರನೂ ಬಳಸ್ತೀವಿ, ನಿರ್ದೇಶನಕ್ಕೂ ಬಳಸ್ತೀವಿ, ಸಂವಹನ ನಡೆಸೋಕ್ಕೋಸ್ಕರನೂ ಕೂಡ ಬಳಸ್ತೀವಿ. ಒಂದು ವ್ಯವಸ್ಥೆಯನ್ನು ನಿರ್ವಹಿಸಲು ರೂಪಿತವಾದ ಕಂಪ್ಯೂಟರ್ ಆಧಾರಿತ ತಂತ್ರವೇ ನಿರ್ವಹಿತ ನಿರ್ದೇಶನ. ಅರ್ಥ ಮತ್ತು ಪರಿಕಲ್ಪನೆ. ಶಿಕ್ಷಕರು ಕಲಿಕಾ ಪರಿಸರವನ್ನು ನಿರ್ವಹಿಸಲು ಕಂಪ್ಯೂಟರ್ಗಳನ್ನು ಬಳಸಿದರೆ ಅದುವೇ ಕಂಪ್ಯೂಟರ್ ನಿರ್ವಹಿತ ನಿರ್ದೇಶನವಾಗುವುದು. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಥ ವಾಕ್ಯಗಳನ್ನು ನೋಡೋಣ್ರಿ. ವಿಕಿಪೀಡಿಯಾದ ಪ್ರಕಾರ ಒಂದು ಸಂಸ್ಥೆಯ ಆಡಳಿತ ನಿರ್ವಹಣಾ ಕಾರ್ಯಗಳಾದ ಪರೀಕ್ಷೆ, ದಾಖಲೆಗಳ ಸಂಗ್ರಹಗಳನ್ನು ನಿರ್ವಹಣೆ ಮಾಡುವುದೇ CMI, computer managed instruction. ನೋಡ್ರಿ, ಒಂದು ಸಂಸ್ಥೆಗೆ ಸಂಬಂಧಪಟ್ಟಂಥ ಆಡಳಿತ ನಿರ್ವಹಣೆಯ ಕಾರ್ಯ ಆಗಿರ್ಬೋದು, ಪರೀಕ್ಷೆ ಆಗಿರ್ಬೋದು, ದಾಖಲಾತಿಗಳ ಸಂಗ್ರಹಣೆ ಆಗಿರ್ಬೋದು, ಇವುಗಳನ್ನೆಲ್ಲ ನಿರ್ವಹಣೆ ಮಾಡುವಂಥ ಕಾರ್ಯಕ್ಕೆ ನಾವೇನಂತ ಕರಿತೀವಿ? ಕಂಪ್ಯೂಟರ್ ನಿರ್ವಹಿತ ನಿರ್ದೇಶನ ಅಂತ ಕರಿತೀವಿ. ನೆಕ್ಸ್ಟ್ ಒನ್ನು, ಲಾರೆನ್ಸ್ ರವರ ಪ್ರಕಾರ ಆಡಳಿತಾತ್ಮಕ ವ್ಯವಸ್ಥೆಯನ್ನು ನಿಯಂತ್ರಿಸಲು ಯಾವುದು ಸಹಾಯ ಮಾಡುವುದೋ ಅದುವೇ CMI, computer managed instruction. ನೋಡ್ರಿ, ಆಡಳಿತಾತ್ಮಕ ವ್ಯವಸ್ಥೆಯನ್ನು ನಿಯಂತ್ರಣ ಮಾಡಕ್ಕೆ ಯಾವುದು ಸಹಾಯ ಮಾಡ್ತಲ್ಲ ಅದಕ್ಕೆ ನಾವು CMI ಅಂತ ಕರಿತೀವಿ. ಕಂಪ್ಯೂಟರ್ಗಳು ಮತ್ತು ತಂತ್ರಾಂಶಗಳನ್ನು ಬಳಸಿಕೊಂಡು ಒಂದು ಸಂಸ್ಥೆಯ ಪ್ರಕ್ರಿಯೆಗಳನ್ನು ನಿರ್ವಹಿಸುವುದೇ CMI ಆಗಿದೆ. Merits of CMI, computer managed instruction, computer ಸಹಾಯಾಧಾರಿತ ನಿರ್ದೇಶನದ ಮಹತ್ವ. ಪಥ, ವಿದ್ಯಾರ್ಥಿಗಳ ಸಾಧನೆಯನ್ನು ನಿರ್ದಿಷ್ಟ ಪಥದಲ್ಲಿ ಅಳೆಯುವುದು. ವಿದ್ಯಾರ್ಥಿಗಳೇನು ಸಾಧನೆ ಮಾಡಿರ್ತಾರಲ್ಲ, ಆ ಸಾಧನೆಯನ್ನು ಒಂದು ನಿರ್ದಿಷ್ಟ ಪಥದಲ್ಲಿ ಅಳತೆ ಮಾಡುವಂಥ ಕೆಲಸವನ್ನು ಇದು ಮಾಡ್ತೈತಿ. ವಿದ್ಯಾರ್ಥಿಗಳಿಗೆ ಬೇಕಾದ ಮಾಹಿತಿಯನ್ನು ನೀಡುವುದು, ವಿದ್ಯಾರ್ಥಿಗಳಿಗೆ ಅವಶ್ಯಕವಾದ ಮಾಹಿತಿಯನ್ನು ನೀಡ್ತೈತಿ. ವಿದ್ಯಾರ್ಥಿಗಳ ಸಂಸ್ಥೆಯ ದತ್ತಾಂಶಗಳನ್ನು ದಾಖಲಿಸುವುದು. ನೆಕ್ಸ್ಟ್ ಪಾಯಿಂಟ್, ತರಬೇತಿಗೆ ಇತರ ಕಾರ್ಯಕ್ರಮಗಳಿಗೆ ತಪಶೀಲು ಪಟ್ಟಿಯನ್ನು ನಿಗದಿಪಡಿಸುವುದು. ನೋಡ್ರಿ, ತರಬೇತಿಗಾಗಿರ್ಬೋದು, ಇತರ ಕಾರ್ಯಗಳಿಗೆ ಆಗಿರ್ಬೋದು, ತಪಶೀಲನ್ನು ನಿಗದಿಪಡಿಸುವಂಥ ಕೆಲಸನ ಮಾಡ್ತೈತಿ. ನಿರ್ವಾಹಕನಿಗೆ ಹಲವು ಕಾರ್ಯಗಳಿಗೆ ಸಹಾಯಕನಾಗಿ ಕಾರ್ಯನಿರ್ವಹಿಸುವುದು. ಇದೇನು ಮಾಡ್ತಾರೆ? ನಿರ್ವಾಹಕನಿಗೆ ಹಲವಾರು ಕಾರ್ಯಗಳಿಗೆ ಸಹಾಯಕನಾಗಿ ಕಾರ್ಯನಿರ್ವಹಿಸುವುದು. ವಿದ್ಯಾರ್ಥಿಗಳ ದತ್ತಾಂಶ, ಪಠ್ಯಕ್ರಮ ಆಧಾರಿತ ದತ್ತಾಂಶಗಳನ್ನು ಸಂಗ್ರಹಿಸಿಡಬಹುದು. ನೋಡ್ರಿ, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪಠ್ಯಕ್ರಮ ಆಧಾರಿತವಾಗಿ ದತ್ತಾಂಶಗಳನ್ನು ಸಂಗ್ರಹಿಸಿಡಬಹುದು. ಪಠ್ಯಕ್ರಮ ಆಧಾರಿತವಾಗಿ ವಿದ್ಯಾರ್ಥಿಯ ಅಂಕಗಳು ಮತ್ತು ಚಟುವಟಿಕೆಗಳಿಗೆ ಸಂಬಂಧಿಸಿದ ದತ್ತಾಂಶಗಳನ್ನು ಸಂಶ್ಲೇಷಿಸುವುದು. ವಿವಿಧ ವರದಿಗಳನ್ನು ಸಿದ್ಧಪಡಿಸುವುದು. ವೈಯಕ್ತಿಕವಾಗಿ ಅಥವಾ ಗುಂಪು ಆಧಾರಿತ ಪ್ರಗತಿಯ ವರದಿಯನ್ನು ಮಾಡ್ತೈತಿ. ಪುನರ್ಬಲನ ನೀಡುವುದು. ಇದೇನು ಮಾಡ್ತ್ರಿ? ಪುನರ್ಬಲನವನ್ನು ನೀಡೋಕೆ ಸಹಾಯವನ್ನು ಮಾಡ್ತೈತಿ. ಕಂಪ್ಯೂಟರ್ ಮಾಧ್ಯಮ ಆಧಾರಿತ ಸಂವಹನ ಪರಿಕಲ್ಪನೆ. ಮಾನವನು ತನ್ನ ಕಾರ್ಯಗಳನ್ನು ಸುಲಭ ಮಾಡಿಕೊಳ್ಳಲು ಕಂಪ್ಯೂಟರ್ಗಳನ್ನು ಆಶ್ರಯಿಸಿದ್ದಾನೆ. ಇಂತಹ ಕಾರ್ಯಗಳಲ್ಲಿ ಸಂವಹನವೂ ಒಂದು.
ಇದರಿಂದಲೇ ಕಂಪ್ಯೂಟರ್ ಮಾಧ್ಯಮ ಆಧಾರಿತ ಸಂವಹನದ ಪರಿಕಲ್ಪನೆ ಮೂಡಿತು. ಇದು ಇಂದು ಅಗಾಧವಾಗಿ ಬೆಳೆದಿದ್ದು ಮಾನವನ ಜೀವನದ ಒಂದು ಪ್ರಮುಖ ಅವಶ್ಯಕತೆಯಾಗಿದೆ. ಅರ್ಥ: ಕಂಪ್ಯೂಟರ್ಗಳ ಮೂಲಕ ವ್ಯಕ್ತಿಗಳ ನಡುವೆ ನಡೆಯುವ ಸಂವಹನವೇ ಕಂಪ್ಯೂಟರ್ ಮಾಧ್ಯಮಾಧಾರಿತ ಸಂವಹನ ಎನ್ನುವರು. ಉದಾಹರಣೆಗೆ ಇಮೇಲ್ ಮೂಲಕ, ಚಾಟ್ ಮೂಲಕ, ಸಾಮಾಜಿಕ ಜಾಲತಾಣಗಳ ಮೂಲಕ. ಇದು ಪಠ್ಯ, ದೃಶ್ಯ, ಶ್ರವ್ಯಗಳನ್ನು ಒಳಗೊಂಡಿದೆ. ಪಠ್ಯ ಅಂದ್ರೆ ನಾವು ಮೆಸೇಜ್ ಟೈಪ್ ಮಾಡ್ತೀವಲ್ರಿ, ಅದು ಪಠ್ಯ. ದೃಶ್ಯ ಅಂದ್ರೆ ವಿಡಿಯೋ ಕಾಲ್ ಮೂಲಕ ಮಾತಾಡ್ತೀವಲ್ಲ, ಅದು ದೃಶ್ಯ. ಶ್ರವ್ಯ ಅಂದ್ರೆ ವಾಯ್ಸ್ ನೋಟ್ ಕಳಿಸ್ತೀವಲ್ಲ, ವಾಯ್ಸ್ ಮೆಸೇಜ್ ಕಳಿಸೋದು ಶ್ರವ್ಯ. ಈ ಎಲ್ಲದರ ಮೂಲಕ, ಈ ಮೂರು ವಿಧಾನದ ಮೂಲಕ ನಾವೇನು ಮಾಡ್ತೀವಿ ರೀ, ಕಂಪ್ಯೂಟರ್ ಆಧಾರಿತವಾಗಿ ಸಂವಹನವನ್ನು ಮಾಡ್ತೀವಿ. ಇದು ಬಹಳಷ್ಟು ವೇಗವಾಗಿ ಇವತ್ತಿನ ದಿನಮಾನಗಳಲ್ಲಿ ಬೆಳೆದು ನಿಂತೈತಿ. ನೆಕ್ಸ್ಟ್ ಮೆರಿಟ್ಸ್, ಕಂಪ್ಯೂಟರ್ ಮಾಧ್ಯಮ ಆಧಾರಿತ ಸಂವಹನದ ಗುಣಗಳೇನು? ವಿದ್ಯಾರ್ಥಿಗಳಲ್ಲಿ ಸ್ವಯಂ ಕಲಿಕಾ ಮನೋಭಾವನೆಯನ್ನು ಬೆಳೆಸ್ತೈತಂತ್ರಿ ಇದು. ವಿದ್ಯಾರ್ಥಿಗಳು ಸ್ವಯಂ ಕಲಿಕಾ ಮನೋಭಾವನೆಯನ್ನು ಬೆಳೆಸ್ಕೊಳ್ಳಲು ಈ ಒಂದು ಕಂಪ್ಯೂಟರ್ ಆಧಾರಿತ ಸಂವಹನ ಸಹಾಯ ಮಾಡ್ತೈತಿ. ಇದರ ಬಳಕೆಯಿಂದ ವಿದ್ಯಾರ್ಥಿಗಳ ಸುಲಭವಾಗಿ ಅರ್ಥೈಸಿಕೊಂಡು ಆರಾಮದಾಯಕವಾಗಿ ಕಲಿಯಬಹುದಾಗಿದೆ. ಯಾವುದೇ ಒಂದು ವಿಷಯವನ್ನು ವಿದ್ಯಾರ್ಥಿಗಳು ಸುಲಭವಾಗಿ ಅರ್ಥೈಸಿಕೊಂಡು ಆರಾಮದಾಯಕವಾಗಿ ಕಲಿಯಲು ಸಹಕಾರಿಯಾಗಿದೆ. ನೆಕ್ಸ್ಟ್ ಒಂದು, ವಿದ್ಯಾರ್ಥಿಗಳ ಸ್ವಪ್ರೇರಣೆಯಿಂದ ಕಲಿಯಬೇಕಾಗುತ್ತದೆ. ಇಲ್ಲಿ ವಿದ್ಯಾರ್ಥಿಗಳೇನ್ರಿ ಸ್ವಪ್ರೇರಣೆಯಿಂದ ಕಲಿಬೇಕಾಗುತ್ತಾ. ವಿಷಯ ವಸ್ತುಗಳನ್ನು ವಿಶ್ಲೇಷಿಸುವ ಮನೋಭಾವನೆ ಬೆಳೆಯುವುದು. ವಿದ್ಯಾರ್ಥಿಗಳಲ್ಲಿ ವಿಷಯ ವಸ್ತುವನ್ನು ವಿಶ್ಲೇಷಣೆ ಮಾಡುವಂತಹ ಮನೋಭಾವನೆ ಬೆಳೀತೈತಿ. ಇಲ್ಲಿ ಪಡೆದುಕೊಂಡ ಮಾಹಿತಿಯನ್ನು ಬಹುದಿನಗಳವರೆಗೆ ಶೇಖರಿಸಿಡಬಹುದು. ಮುಖಾಮುಖಿ ಚರ್ಚೆ ನಡೆಸಲು ಸಹಕಾರಿ ಆಗಿದೆ. ತಮ್ಮ ಸಂವಹನದ ಭಾಷೆಯನ್ನು ಉತ್ತಮಪಡಿಸಲು ಸಹಾಯ ಆಗಿದೆ. ನೋಡ್ರಿ, ತಮ್ಮ ಸಂವಹನದ ಭಾಷೆಯನ್ನು ಉತ್ತಮಪಡಿಸ್ಕೊಳ್ಳೋಕೆ ಇಲ್ಲಿ ಸಹಾಯ ಆಗುತ್ತಾ. ಕಂಪ್ಯೂಟರ್ ಆಧಾರಿತ ತರಬೇತಿ ನೀಡಲು ಸಹಕಾರಿಯಾಗಿದೆ. ಕಂಪ್ಯೂಟರ್ ಆಧಾರಿತವಾಗಿ ತರಬೇತಿಯನ್ನು ನೀಡೋಕೆ ಇದು ಸಹಾಯ ಮಾಡ್ತೈತಿ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಮಾಹಿತಿ ಪಡೆಯಬಹುದಾಗಿದೆ. ನೋಡ್ರಿ, ಕಡಿಮೆ ಟೈಮ್ನೊಳಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡಿಬಹುದಾಗಿದೆ. ಅತ್ಯಂತ ವೇಗವಾಗಿ ದೂರದಲ್ಲಿರುವ ವ್ಯಕ್ತಿಗಳೊಡನೆ ಸಂಪರ್ಕ ಸಾಧಿಸಬಹುದು. ಬೇರೆ ಬೇರೆ ದೇಶದಲ್ಲಿರುವಂತಹ ವ್ಯಕ್ತಿಗಳ ಜೊತೆನೂ ನಾವೇನು ಮಾಡ್ಬೋದು, ವೇಗವಾಗಿ ಸಂವಹನವನ್ನು, ಸಂಪರ್ಕವನ್ನು ಮಾಡಬಹುದಾಗಿದೆ. ವಿದ್ಯಾರ್ಥಿಗಳಲ್ಲಿ ಸಹಕಾರ ಆಧಾರಿತ ಕಲಿಕಾ ಮನೋಭಾವನೆಯನ್ನು ಬೆಳೆಸುವುದು. ನೋಡ್ರಿ, ಸಹಕಾರಯುತವಾಗಿ ಕಲಿಯುವಂತಹ ಮನೋಭಾವನೆಯನ್ನು ಇದು ಬೆಳೆಸ್ತೈತಿ. ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ಸಂವಹನ ನಡೆಸಬಹುದು. ಯಾರಾದರೂ ವ್ಯಕ್ತಿಗಳನ್ನು ಅವ್ರಿದ್ದಲ್ಲಿಗೆ ಹೋಗಿ ನಾವು ಮಾತಾಡ್ಸ್ಬರ್ಬೇಕು, ನೋಡಿ ಬರ್ಬೇಕು, ಮಾತಾಡ್ಬೇಕಂದ್ರೆ ಏನಾಗ್ತದೆ, ಜಾಸ್ತಿ ಖರ್ಚಾಕಿತ್ತು ಮತ್ತು ಜಾಸ್ತಿ ಟೈಮ್ ಬೇಕಾಕಿತ್ತು. ನಾವೇನು ಮಾಡ್ಬೋದ್ರೆ, ಯಾವ ಊರಾಗಾರ ಇರಲಿ, ಯಾವ ದೇಶದಾಗಾರ ಇರಲಿ, ಕುಂತಲ್ಲೇ ನಾವು ಫೋನ್ ಮಾಡಿ ಅವ್ರ ಮುಖನ ನೋಡ್ಬೋದು, ವಾಯ್ಸ್ನ ಕೇಳ್ಬೋದು, ಮಾತಾಡಬಹುದಾಗೈತಿ. ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ಸಂವಹನವನ್ನು ಈ ಕಂಪ್ಯೂಟರ್ ಆಧಾರಿತವಾಗಿ ನಾವು ಮಾಡಬಹುದಾಗಿದೆ.
ಉಪಸಂಹಾರ. ಒಟ್ಟಾರೆ ಇದನ್ನು ಒಂದು ವ್ಯವಸ್ಥೆಯ ಆಡಳಿತ ನಿರ್ವಹಿಸಲು ಸರ್ಕಾರಿ ಕಚೇರಿಗಳಲ್ಲಿ, ರಕ್ಷಣಾ ವ್ಯವಸ್ಥೆ, ವಾಣಿಜ್ಯ ಸಂಬಂಧಿತ ವ್ಯವಹಾರಗಳಲ್ಲಿ, ಹಲವು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಬಳಸುವರು. ಈ ಒಂದು ಕಂಪ್ಯೂಟರ್ ಆಧಾರಿತ ಸಂವಹನವನ್ನು ಕಂಪ್ಯೂಟರ್ ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರಬಹುದು, ವಾಣಿಜ್ಯ ಕ್ಷೇತ್ರದಲ್ಲಾಗಿರ್ಬೋದು, ರಕ್ಷಣಾ ವ್ಯವಸ್ಥೆ ಆಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು, ಈ ಎಲ್ಲ ಸಂಸ್ಥೆಗಳಲ್ಲಿ ಕೂಡ ಬಳಸಲಾಗುತ್ತಿದೆ. ನೆಕ್ಸ್ಟ್ ಕ್ವಶನ್, ಜ್ಞಾನದರ್ಶನದ ಕಾರ್ಯಗಳು ಮತ್ತು ಉದ್ದೇಶಗಳನ್ನು ವಿವರಿಸಿ. Explain the functions and objectives of Jnanadarshana. Jnanadarshana ಎಂಬುದು ಒಂದು ದೂರದರ್ಶನದ ಶೈಕ್ಷಣಿಕ ಕಾರ್ಯಕ್ರಮವಾಗಿದ್ದು, ಇದು ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ಕಾರ್ಯಕ್ರಮಗಳನ್ನು ಬಿತ್ತರಿಸುತ್ತದೆ. ದೂರದರ್ಶನದಲ್ಲಿ ಪ್ರಸಾರವಾಗುವ ಪ್ರಮುಖ ಶೈಕ್ಷಣಿಕ ಕಾರ್ಯಕ್ರಮಗಳು: ಮೊದಲನೇದಾಗಿ ಜ್ಞಾನದರ್ಶನ 1, ಜ್ಞಾನದರ್ಶನ 2, ಜ್ಞಾನವಾಣಿ, ಜ್ಞಾನದರ್ಶನ, DD Jnanadarshana. ಮೊದಲನೇದಾಗಿ ಜ್ಞಾನದರ್ಶನ 1, ಇದು ಉಪಗ್ರಹ ಆಧಾರಿತ ದೂರದರ್ಶನ ಕಾರ್ಯಕ್ರಮವಾಗಿದ್ದು, ಶಿಕ್ಷಣ ಕ್ಷೇತ್ರ ಹಾಗೂ ಸಾಮಾಜಿಕ ಅವಶ್ಯಕತೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಪ್ರಸಾರವಾಗುವ ಕಾರ್ಯಕ್ರಮವಾಗಿದೆ. ಇದನ್ನು UGC, NCERT, CIET, SIETಗಳ ಸಂಯುಕ್ತ ಆಶ್ರಯದಲ್ಲಿ ಬಿತ್ತರಿಸಲಾಗುತ್ತದೆ. ಜ್ಞಾನದರ್ಶನ 2, ಇದು ಉಪಗ್ರಹ ಆಧಾರಿತ ಕಾರ್ಯಕ್ರಮ. ಇದು ದೂರ ಶಿಕ್ಷಣ, ಮುಕ್ತ ಶಿಕ್ಷಣಕ್ಕೆ ಅತಿ ಹೆಚ್ಚು ಬಳಕೆಯಲ್ಲಿರುವ ಕಾರ್ಯಕ್ರಮ. ಇದರಲ್ಲಿ ನುರಿತ ಸಂಪನ್ಮೂಲ ವ್ಯಕ್ತಿಗಳು ಉಪನ್ಯಾಸ ಕಾರ್ಯಕ್ರಮಗಳನ್ನು ಬಿತ್ತರಿಸಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ರೇಡಿಯೋ ಮೂಲಕ ವೈವಿಧ್ಯಮಯವಾದ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತದೆ. ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು SIETಯ ಮೂಲಕ ಮರಾಠಿ ಮತ್ತು ಹಿಂದಿ ಭಾಷೆಗಳಲ್ಲಿ ಪ್ರಸಾರವಾಗುತ್ತಿದೆ. ನೆಕ್ಸ್ಟ್ ಒನ್ನು, DD Jnanadarshana ಕಾರ್ಯಕ್ರಮವನ್ನು IGNOU ಮತ್ತು MHRDಯ ಸಂಯುಕ್ತ ಆಶ್ರಯದಲ್ಲಿ 2000 ಇಸ್ವಿಯಿಂದ ನೂತನ ಪಠ್ಯಕ್ರಮ ಆಧಾರಿತವಾದ ಕಾರ್ಯಕ್ರಮಗಳನ್ನು ಎಲ್ಲ ಹಂತದ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಬಿತ್ತರಿಸಲಾಗುತ್ತಿದೆ. ಈ DD Jnanadarshana ಕಾರ್ಯಕ್ರಮದೊಳಗೆ ಏನು ಮಾಡ್ತಾರೆ? 2000 ಇಸ್ವಿಯಿಂದ ಏನು ಮಾಡ್ತಾರೆ? ಎಲ್ಲ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಹಂತದ ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ರೂಪಿಸಿ ಬಿತ್ತರಿಸಲಾಗುತ್ತಿದೆ. ನೆಕ್ಸ್ಟ್ ಒನ್, ಇತ್ತೀಚೆಗೆ ಕೇಂದ್ರ ಸರ್ಕಾರ ಶಾಲಾ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಜ್ಞಾನದರ್ಶನ ಕಾರ್ಯಕ್ರಮಗಳನ್ನು ಎಲ್ಲ ಹಂತದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಂಬಂಧಿಸಿದ ಜ್ಞಾನದರ್ಶನ ಕಾರ್ಯಕ್ರಮಗಳನ್ನು ಉನ್ನತೀಕರಿಸಿ 24x7, 24x7 ದಿನಗಳು ಪ್ರಸಾರವಾಗುವಂತೆ ಮಾಡುವ ಯೋಜನೆ ರೂಪಿಸಿದ್ದು, ಇದರ ಜವಾಬ್ದಾರಿಯನ್ನು NCERTಗೆ ವಹಿಸಲಾಗಿದೆ. National Council for Educational Research and Training ಇವರಿಗೆ ಈ ಒಂದು ಜವಾಬ್ದಾರಿಯನ್ನು ವಹಿಸಲಾಗಿದೆ. ನೆಕ್ಸ್ಟ್, ಹೀಗೆ ಜ್ಞಾನದರ್ಶನ ಕಾರ್ಯಕ್ರಮ ದೇಶದ ಜ್ಞಾನ ಆಕಾಂಕ್ಷಿಗಳಿಗೆ ಜ್ಞಾನ ಭಂಡಾರವನ್ನು ಹೆಚ್ಚಿಸುವ ಕಾರ್ಯದಲ್ಲಿ ತೊಡಗಿದೆ.